ಯಾಕ ಏನ್ ಮಾಡ್ತಿ ಯಾಕ ಕೂತಿಯ?
ಕೂತಿನ್ ಬಾರ ಬಾಳವ.
ಏನ್ ಮಾಡತ್ತಿ ಅಕ್ಕ?
ಏನಿಲ್ಲ ನೋಡ್, ಸುಮ್ ಕೂತೀನಿ. ಯಾಕ ಒಂದ್ ಜರ ತಲಿ ನುಸಾಕತ್ತದ.
ಯಾಕೆ ಯಾಕ ಹೋಗಿ ತೋರ್ಸ್ಕೊಂಬರ್ಬೇಕಿಲ್ಲ?
ಏನ್ ತೋರ್ಸಂದ್ರ ಕಮ್ಮಿ ಆಗದ್ರ ಬಿಡ ನೀನ. ಇವ್ ತಣ್ಣಗ ಹವಾ ಒಂದ್ ಬಿಟ್ಟದಲ್ಲ, ಮಾಡ ಪಾಡ ಹಾಕದ. ಅವ್ ಹಿಂದಕ್ಕ ಹ್ಞೂ ಅಂತ ವಜ್ಜಿವಲ್ಲ ಹೊತ್ತಿವಲ್ಲ, ಅದಕ್ಕ ತಲಿನೇ ಹೊಡ್ಯಾಕತ್ತದ, ಸುಮ್ ಕೂತೀನಿ.
ಹೌದ್, ಹಂಗ ಆಕತಿ ಅಕ್ಕ, ಹೋಗಿ ತೋರ್ಸೊಂಬಾ.
ಎಲ್ಲ ಕಮ್ಮ ಆಕತ್ ತಾನೇ, ತೋರ್ಸೊಂಬರಂಗಿಲ್ಲ ನಾನು. ಹಾ, ನೀನೇನ ಈ ಕಡೆ ಬಂದಿ?
ಮಗ ಮಾತಾ ಕೇಳಕ್ಕ, ಬರೀ ಹೊಳ್ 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 ಅಂತೈತಿ.
ನಿನಗ ಹಳ್ಳ ಅಂತಾನ?
ಹ್ಮ್. ಹ್ಮ್.
ಯಾಕ?
ಏನ ನೋಡ ಯಾಕ, ಅದಕ್ಕ ಬಂದಿದ್ದೆ.
ಕಿರಿಕಿರಿ ಮನೆ ನಿನ್ ಕೂಡ ಹಳ್ಳಿ ಹಳ್ಳಿ ಅನ್ನೋದು, ಇದ್ರ ಇದ್ರ ಅನ್ನೋದು ಮಾಡ್ತಾನ.
ಜಗಳ ತಕೋತಾನ.
ಮತ್ತೊಂದ್ ಕೆಲ್ಸ ಮಾಡಲ್ಲ.
ಏನ್ ಮಾಡ್ಲಿ ಅಕ್ಕ?
ಏನ್ ಮಾಡದಂದ್ರ ಒಂದ್ ಯಾವ್ದಾರ ಒಂದ್ ಹೆಣ್ ತೆಗಿ.
ಇವ ಈ ಸದ್ಯ ಯಾವಾಗ ಹತ್ತತೆ ಅಕ್ಕ ಏನ್?
ಇಲ್ಲ ನೋಡದ್ ಹಂಗ ನೋಡ್ಕೇಸ್ ಯಾವ್ದಾರ ತಗೋದ್ ಕೇಸ್ ಒಂದ್ ಗಂಟೆ ಹಾಕಿ ಬಿಡು, ಜಕ್ಕಸ್ತ ಬೀಳ್ತಾನ ಮನ್ಯಾಗ ಹೆಡ್ತಿ ಮತ್ ಕೇಳ್ಕೊತ.
ಏನ್ ಮಾಡ್ತಾನೆ ಅಕ್ಕ, ನಮಗರ ಯಾವ್ದು ಗೊತ್ತಿಲ್ಲ. ಅಕ್ಕಾರ ಅಂದ್ರ ಅಕ್ಕಾರ್ರಿ, ಬಕ್ಕಾರ ಬಕ್ಕಾರ್ರಿ, ನಮಗ್ ಯಾ 300 ಗೊತ್ತಿದೆ ಅಕ್ಕ.
ಅಂತಾರ ಯಾರ ಶಾಣ್ಯರಿದ್ದಾರ ಹೇಳ್ಬೇಕು. ನಮ್ಮ ಹುಡುಗಗ್ ಒಂದ್ ಎಲ್ಲಾರ ನೋಡ್ರವ ಒಂದ್ ವರ ಒಂದ್ ಹೆಣ್ಣ ಅಂತ ಹೇಳಿ ಹೇಳ್ಬೇಕು.
ಯಾರಿಗ್ ಗೊತ್ತಕ್ಕ ಏನ್ ಆಕತ್ತೆ? ನಾವ್ ಹುಡುಗ ಉಡಾತನ ಬಿದ್ದ್ ಬಿಟ್ಟೈತಿ.
ಉಡಾಡ್ತಾನಕ್ ಬಿದ್ದಾನ? ಏನಿಲ್ಲ, ಒಂದ್ ಗಂಟ್ ಹಾಕಿ ಬಿಟ್ಟಂದ್ರ ಮನ್ಯಾಗ ಕಾಲ್ ಕಟ್ಕೊಂಡ್ ಬೀಳ್ತಾನ, ಹೆಡ್ತಿ ಮಾತ್ ಕೇಳ್ಕೊತ.
ಏನ್ ಮಾಡುದು ಯಾಕ, ಏನ್ ತೀರ್ಲಾರಂಗ ಐತಿ. ನೋಡ ಯಾಕ ಒಂದ್ ಎಲ್ಲಾರ ನೀ ಹ್ಯಾಂಗ ಅನ್ನೋದು.
ನೋಡನ್ ತಗೋ, ಇಲ್ಲಿ ಯಾರಿಗಾರ ಹೇಳ್ತೀನಿ. ಆ ಕಡೆ ಈ ಕಡೆ ಇವ್ರು ಅಡ್ಡಾಡ್ತಾರ, ಸಂಗಪ್ಪ ಕಾಕ ಮತ್ತ ಈಕಿ ನಮ್ ನಿಜವ, ಅವ್ರಿಗೆಲ್ಲ ಆ ಕಡೆ ಈ ಕಡೆ ಉಸ್ಲಿ ಇರ್ತದ, ಅವ್ರಿಗೆ ಹೇಳ್ತೀನಿ. ಮತ್ ಎಲ್ಲಾರ ಒಂದ್ ಬಗೆ ಹರಿತಂದ್ರ ಬಡ ಬಡ ಗಂಟ್ ಹಾಕಿ ಬಿಡಾಕತ್ತಿ.
ಯಾಕ ಹೋಗ್ಲಕ್ಕ, ನಾವು ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ. ಗೊತ್ತಾಗೋದು ಏನ್ ನಮ್ಗ?
ಹೌದು, ಈಗಿನ ಹುಡುಗರು ಹಂಗೆ. ಯಾವ ಮಾತ್ ಕೇಳ್ತಾವಂದಿ ನೀನು? ಆ ಈಗಿನ ಹುಡುಗರು ಹಂಗೆ ಅದಾವ ಎಲ್ಲಾ ಹುಡುಗರು. ಒಬ್ರೇ ನಿನ್ನ ಮಗ ಒಬ್ಬನೇ ಅಂತ ಅಲ್ಲ, ಎಲ್ಲಾರ ಮಕ್ಕಳು ಹಂಗೆ ಅದಾವ.
ಹೌದ್ ಹೌದಕ್ಕ.
ಹೇಳ. ಮೊದಲಿನ ಮಂದಿ ನಾವ್ ಇದ್ವಲ್ಲ, ನಮ್ಮಂಗ ಈಗಿನ ಮಂದಿ ಅಲ್ಲ. ನಮ್ಮ ಅತ್ತೆ ಹುಟ್ಟಿದಾರ್ದ ಹೇಳ್ತೀನ.
ಹೌದ್ ಹೌದಕ್ಕ, ಕೇಳುದಿಲ್ಲಕ್ಕ.
ಹಾ,
ಹಿಂಗಾಗಿ ಹುಡುಗರ್ ಸಂಬಂಧ ಸಾಕದಂಗ ಐತಕ್ಕ ನನಗೂ.
ಸಾಕಾಗೋದಲ್ಲ, ಅವ್ರ ಕಾಲಾಗ ತಲಿ ಒಡ್ಕೊಂಡ್ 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 ಸಾಯ್ದಕ್ಕದ. ಬೇಕಾದಂಗ ಇಟ್ಟಿಟ್ಟ ಮೊಮ್ಮಕ್ ಇಟ್ಟಿಟ್ಟದ ಮಾತ್ ಕೇಳಂಗಿಲ್ಲ. ನಮ್ಮ ಮೊದಲ್ ಹಿಂದಕ್ ಮಕ್ಳು ಇಟ್ಟಿಟ್ಟು 10 12 ವರ್ಷದು, 8 ವರ್ಷ, 10 ವರ್ಷದ ಆಗನ ಎಮ್ಮಿ ಕಾಯಕ ದನ ಕಾಯಕ ಯಾರ ಮನ್ಯಾಗ ಜೀತ ಇಟ್ರು ಇರ್ತಿದ್ದು ನಮ್ಮ ಮಕ್ಳು.
ಹೌದು. ಈಗ
ಇರಂಗಿಲ್ಲ, ಯಾರ್ ಇರ್ತಾರ ಈಗ?
ಈಗ
ನೆಟ್ಟಗ ಸಾಲಿ ಕಲಿಯಾಕ ನೆಳ್ಳ ಕೂತ್ ಬರ್ಕೊಳಕ್ ಸಾಲಿಯಾಗ ಕೂತ್ ಬರ್ಕೊರ್ ಹೋರಿಲ್ಲ ಅಂದ್ರ ಸಾಲಿಗ್ ಹೋಗಂಗಿಲ್ಲ. ಉಡಾಡ್ತಾನ ಕುಡ್ ಓಣಿ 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 ಊರಾಗ ಹುಡುಗರು ಕೂಡ ಅಡ್ಡಾಡ್ತಾವ. ಏನ್ ಕೇಳ್ತಿ?
ಹೌದು ಅಕ್ಕ, ಅದಕ್ಕ ನನ್ಗ ಸಾಕ ಹೋಗೈತಿ ಅವ್ನ್ ಸಂಬಂಧ.
ಅದ್ರಾಗ ನೀ ಅಂತ್ರ ಬಾಯ್ ಸತ್ತಕ್ಕದಿ, ಏನೋ ಒಂದ್ ಬೆದರ್ಸಂಗಿಲ್ಲ, ಹೊಡ್ಯಂಗಿಲ್ಲ ಮಕ್ಕಳಿಗೆ, ನಿನ್ ತೀರಾ ಮಾತ್ ಕೇಳಂಗಿಲ್ಲ.
ಹೌದ್ ಹೌದು. ನನಗನ ಹುಡುಗ ಟಚ್ದ ಮಾಡ್ಯ ನೋಡ.
ನೋಡು, ಮತ್ ನಾವ್ ಇಟ್ಟು ತಲಿ ಹೊಡ್ಕೊಂಡ್ ಇಟ್ಟು ವಿಚಾರ ಇದೀವಿ ಅಂದ್ರ ನಮ್ ಮಾತ ಕೇಳಂಗಿಲ್ಲ. ಮತ್ ನಿನ್ ಮಾತ ಹೆಂಗ್ ಕೇಳ್ತಾನವ? ದೊಡ್ಡ ಆಗ್ಬಿಟ್ಟಾನ.
ಹೌದು.
ನಿನ್ ಮಗ.
ಮಬ್ಬ. ಮಬ್ಬ ನೋಡ್ಯಾನ. ಕೇಳುದಿಲ್ಲ.
ಹಾ, ಈಕೇನ್ ಮಾಡ್ತಾಳ ನಮ್ಮವ್ವ ಅನ್ನಂಗ ಆಗ್ಬಿಟ್ಟಾನ ಅವಂಗ.
ಹೌದು.
ಹಾ, ಅಂಜಿಕಿಲ್ಲಲ್ಲ ಹಿಂದ.
ಅಂಜಿಕಿಲ್ಲ.
ಹಾ, ಅಂಜಿಕಿಲ್ಲಾರ್ಕ್ ಮಾಡ್ತಾನ.
ಅದಕ್ಕ ಏನ್ ಮಾಡ್ಬೇಕಂತ ಕೂತೀನಿ ಅಕ್ಕ ನಾನು.
ಯಾಕರ್ಲತ್ತ ಕೇಳ್ತೀನಿ, ಎಲ್ಲಾರ ಹೇಳ್ತೀನಿ ನಾನು. ಈಗ ಒಂದ್ ಯಾವ್ದಾರ ಒಂದ್ ಹುಡುಗಿ ಸಿಕ್ತಂದ್ರ ಚಂದ ಮಾಡ್ಕೊಂಡ್ ತಿನ್ನೋದ್ ಬಡ್ತಂದು.
ಹ್ಮ್ ಹ್ಮ್
ನಮ್ಮಂಗ ಮಾಡ್ಕೊಂಡ್ ಉಣ್ಣೋರ ಮೊದಲ್ ಇದ್ವಲ್ ಬಡತನ್ ರೀತಿಯಾಗ, ಅಂತದೊಂದ್ ತಗೊಂಡ್ ಮಾಡುನ್ ತಗೋ.
ಲಗ್ನ ಮಾಡುದಕ್ಕ ನಾಳೆ ಸೊಸಿ ಬಂದ್ ನನ್ ಮಾತ್ ಕೇಳ್ಕೆ ಮಾಡ್ಲಿ ಅಕ್ಕ.
ಸಸಿ ಮಾತ್ ಕೇಳಂಗಿಲ್ಲಂದ್ಯಾ?
ಮಾತ್ ಕೇಳುದಿಲ್ಲ ಅಕ್ಕ ಆಕಿ ನಾಳೆ.
ಅಲ್ಲ, ಬಂದ್ರ ಮಾತ್ ಕೇಳಂಗ ಈಗಿನ ಸಸ್ಯಾರ ಯಾರ್ ಮಾತ್ ಕೇಳ್ತಾರ ಬಿಡು, ಮಾತ್ ಕೇಳಂಗಿಲ್ಲ. ಸಾಕ್ ಒಂದ್ ರೊಟ್ಟಿ ಕೊಟ್ರ ಸಾಕ್ ನಿನಗ.
ಏನ್ ಮಾಡ್ತಾ ಇರ್ ಗೊತ್ತಿಲ್ಲ ಅಕ್ಕ, ಮೊದ್ಲು ಇದು ಕೊಡ್ತಾ ನೀರ್ಲು ಯಾರು ಗೊತ್ತವ ಅಕ್ಕ.
ಇರ್ಲಿ, ಅದನ್ನ ಯಾರ್ ಕಂಡು ಬಂದಾರ? ದೇವ್ರ ಯಾರ್ ಕಂಡು ಬಂದಾರವ? ಈಗ ಚಲೋ ಮನ್ತಂದಕ್ಕಿ ಬಡತನದಾಗ ಕಷ್ಟ ಬಿಟ್ಟಕ್ಕಾದ್ರ ಅದು ಒಂದ್ ನನ್ ತಾಯಿ ಸರಿ ಅಂತ ನಿನಗೊಂದ್ ರೊಟ್ಟಿ ಕೊಡ್ತಾಳ. ಮತ್ತ ಆಟು ಮೀರಿ ಕೊಟ್ರು ಬತ್ತು, ಕೊಡ್ಲಿಕ್ಕೂ ಬಂತು. ಹಾ, ದೇವ್ರ ಭಗವಂತ ಮ್ಯಾಗ ಇದ್ದಾನ, ಅವಂತ್ರು ಏನ ನೋಡಂಗಿಲ್ಲ ಕಣ್ಣಿಲೆ. ಕೊಟ್ರು ತಿನ್ಬೇಕು, ಕೊಡ್ಲಿಕ್ಕೂ ತಿನ್ಬೇಕು. ಹೆಂಗಾರ ಮಾಡಿ ಕಾಲ ಕಳ್ಕೊಂಡ್ ಮಾಡೋದಂತ್ರ ಮಾಡಬೇಕಲ್ಲ, ಜೋಡ್ ಮಾಡ್ಬೇಕಿಲ್ಲ ಅವಂಗ.
ಮಾಡ್ಬೇಕಕ್ಕ.
ಹಾ, ಹಂಗ ಜೋಡ್ ಮಾಡು. ಮುಂದಿಂದು ಮುಂದ ಕಂಡು ಬಂದಾರ ಯಾರದನ್ನ ಹೌದಿಲ್ಲ, ನೋಡುದು ನೋಡ್ಲಾರ್ದ ಯಾರ್ದು ದೇವ್ರಿಗೆ ಗೊತ್ತು. ಮಾಡಂಗ ಜೋಡ್ ಮಾಡಿಬಿಡು, ಅವ್ರದ್ ಅವ್ರ ಕೂತಿರ್ತದ. ಕೊಟ್ರ ಒಂದ್ ರೊಟ್ಟಿ ಉಣ್ಣು, ಕೊಡ್ಲಿಕ್ಕಂದ್ರ ಏನದ ಹಸಿ ಬಿಸಿ ಐತಲ್ಲ, ಕಾಯ್ಕ ಮಾಡ್ಕೊಂಡ್ ತಿನ್ನೋದು ಮಾಡುದು.
ನೋಡುನ ಅಕ್ಕ, ಮಾಡೋನು. ಕೇಳ್ಕೊ ಅಕ್ಕ ಎಲ್ಲಿ.
ಹಾ, ಕೇಳ್ತೀನಿ ತಗೋ, ಕೇಳ್ತೀನಿ. ನಮ್ದು ಧರ್ಮದ ಹಡದಿ ಒಂದ್ ಬಳಕ ಅವಕ್ ಜೋಡ್ ಮಾಡಬೇಕು. ಅಯ್ಯ ನೋಡ, ಅದೇ ಅಂತದ ಬಾಳವ ಮಂದ ಮಗ ಇತ್ತು, ಅದಕ್ ಜೋಡ್ ಮಾಡ್ಲಿಲ್ಲ, ಅದ್ ಹಿಂಗ ತಿರ್ಗಾಕ್ ಬಿಟ್ಲು, ಅದ್ ಹಿಂಗ ಉಡಾಳಾಗ ಅಡ್ಡಾಡ್ತದ ಅಂತಾರ.
ಹೌದು ಅಕ್ಕ, ಅದೊಂದ್ ಇದನ್ನ. ಅವಕ್ಕ ಕೇಳೋಣ ಅಕ್ಕ, ಕೇಳೋಣ.
ಯಾಕಲ್ಲಪ್ಪ, ನಾ ಕೇಳ್ತೀನಿ. ಈಗ ನೋಡ, ಏನ ಹಣೆ ಬಾರ ಏನ ಕೂಡಿ ಬಂದ್ರ ಹಡತಾ ಏನ್ ಕೇಳಿಲ್ಲತ್ತ, ಎಲ್ಲಾರ ಅವ್ರಿಗೆ ಜೋಡ ಆತದ್ರ ಎರಡ್ ಅಕ್ಕಿ ಕಾಳ್ ಹಾಕಿ ಬಿಡುನತ್ತ. ಹಣೆ ಬಾರದಾಗ ಇದ್ದಂಗ ಆಕ್ಕದ, ಬಂದಂಗ ಹೋಗ್ಬೇಕಲ್ಲ. ಯಾ ಮಕ್ಳದ್ ಪುಣ್ಯ ಯಾರ್ ಕಂಡು ಬಂದಾರ?
ಏನ ಅಕ್ಕ?
ಬಂದ್ ನೋಡ್ ನಿನ್ ಮಗ.
ಸ್ವಲ್ಪ ಕೊಡ್ಬೆ.
ಇಲ್ಲ ಯಪ್ಪ, ನನ್ ಬೈ ಕುಂದ್ರು.
ರೊಕ್ಕ ಕೊಡು, ಅಲ್ಲಿ ಹೋಗ್ಬೇಕು, ನನ್ ಖರ್ಚಿಗೆ ರೊಕ್ಕ.
ನೋಡಿ ಅಕ್ಕ, ಹಿಂಗ್ ಜೀವ ತಿಂತಾನ, ಏನ್ ಮಾಡ್ತಿ?
ಜೀವ ತಿನ್ನಾಕ ಏನ್ ಮಾಡ್ತಿ? ಒಂದ್ 500 ರೂಪಾಯಿ ತಪ್ಪೆ.
ಕುಂದ್ರ ಕುಂದ್ರ, ಇಲ್ಲ ನನ್ ಬಲ್ಲಿ ಕುಂದ್ರು.
ಕುಂದ್ರಿರ್ಲಕ್ ನೀ ರೊಕ್ಕ ಕೊಡು ಹೊಕ್ಕಿನ.
ಅಯ್ಯ, ಕೊಡ ನನ್ ಬಲ್ಲಿ ಇಲ್ಲ ಯಪ್ಪ ಈಗ.
ಅಲ್ಲ ಅಲ್ಲಿ ಈ ನಮನಿ ರೊಕ್ಕ ಕೊಟ್ ಕೊಟ್ ಸಲಿಗೆ ಹಚ್ಚೆ ನಾವಾಗ.
ನಾ ಮುದುಕೆ ನೀ ಕೇಳ ಏನ್?
ಏಯ್ ನನಗ ಮುದ್ಕಿ ಅಂತ ಅಲ್ಲ, ನಿಮ್ ಮೌನ್ ಕೇಳಲಾಕಲ್ಲ.
ನಮ್ಮ ಅವ್ವನ ಕೇಳತ್ನಿ ಕೊಡುವ.
ನೀನು ದೊಡ್ಡ ಮಗ ಆಗಿದ್ ಮನಿ ಅಟ್ ಎತ್ರ ಅದು ಬಾಯ್ ಸತ್ತದ್ ನಿಮ್ ಅವ್ವ ಅದ.
ಬಾಯ್
ದುಡ್ಕೊಂಡ್ ಬಂದು ನಿಮ್ಮ ಅವ್ಗ ರೊಕ್ಕ ಕೊಡ್ಬೇಕು. ನಿಮ್ಮ ಅವ್ಗ ರೊಕ್ಕ ಬೇಡ್ತಿ.
ಏನ್ ದುಡಿಯೋದ್ ಮುಂದ್ ಇರ್ತೈತ್ಲ, ಈಗ ದುಡಿಬೇಕಂತ ಏನೈತಿ ಏನ್?
ಮತ್ತೆ ಮುಂದೆ ಆಗ ಮುದುಕಾಗಿನ್ ದುಡಿತೇನ?
ದುಡಿತ್ನ ಈ ಕೊಡುವ ಮುದುಕಿ ಮಾತ್ ಕೇಳ್ಬೇಡ ನೀ.
ಮತ್ ನೀ ಲಗ್ನ ಮುಹೂರ್ತ ಮಾಡೋದು ಬೇಡ,
ಎಲ್ಲಿ ಹೋದ ತಮ್ಮ?
ನಾ ಮಾಡ್ಕೋತ, ನೀವೇ ಮಾಡೋದ್ ಬೇಕಾಗಿಲ್ಲ.
ನೀನೇ ಮಾಡ್ಕೋತೇನ?
ಮಾಡ್ಕೋತ ನೀ ಕೊಡುವ ರೊಕ್ಕ ಹೊಕ್ಕಿನ.
ಏನ್ ಉಂಟದ ನಿನ್ನ ಮಗ?
ಎಲ್ಲಿ ಹೋದ ತಮ್ಮ? 1 ರೂಪಾಯಿ ಇಲ್ಲ ನನ್ ಬಲ್ಲಿ.
ಅಲ್ಲಲ್ಲ, ರಗೂಡ್ ಮಂದಿ ನಿನ್ನ ಅರ್ಗ್ಯಾರು ದಿನ 1000 2,500 ರೂಪಾಯಿ ದುಡಿತಾರ. ಈಗ ಉಳ್ಳಾಗಡ್ಡಿ ಲೋಡ್ ಮಾಡಾಕ್ ಹೋಕಾರ, ಸೀಸನ್ ಅದ ಈಗ. ಅಂತ ಮುದುಕುರ್ ಹೋಕಾರಪ್ಪ ಲೋಡ್ ಮಾಡಾಕ. ನಿನ್ಗೇನ್ ಬ್ಯಾನೆ ಏನೋ?
ಮತ್ ನೀ ಇಲ್ಲೇ ಕೂತಿಯಲ್ಲ ಹೋಲಾರೆ, ನೀ ಇಲ್ಲೇ ಕೂತಿಯಲ್ಲ ಹೋಲಾರೆ.
ಏ ನಂದೇನ್ ಹೇಳ್ತಲ್ಲ, ನಾ ಮುದುಕಿಯಾಗೇನಿ.
ನಮ್ಮ ಅವ್ವನ್ ಕೇಳಕತ್ತಿ, ಮತ್ ನಮ್ದ ಯಾಕೆ ಕೇಳ್ತಿ ಮತ್ ನೀ?
ಅಲ್ಲಿ ನೀ ನಿಮ್ಮ ಅವ್ನ್ ಕೇಳಲೇಕ.
ಮತ್ತ
ನಿನ್ಗೇನ್ ಬ್ಯಾನ್ ಬಂದದ? ಬೈದ್ ಹೇಳ್ದಾರ ಬುದ್ಧಿ ಹೇಳಿದ್ರತ್ತ, ನಕ್ ಹೇಳ್ದಾರು ಕೆಡಕ್ ಹೇಳಿದ್ರತ್ತ. ನಿನ್ನ ಬಾಯಾಗ ನನ್ ಜಿಟ್ಟಿ ದಿನ 2,500 ರೂಪಾಯಿ ತರ್ತಾರ ಉಳ್ಳಾಗಡ್ಡಿ ಲೋಡಿಗೆ ಹೋಗಿ.
ಆಯ್ತಾ,
ಇಲ್ಲಿ ಬಂದು ಮುದುಕಿನ ರೊಕ್ಕ ಕೇಳ್ತಿ, ನಾಚಿಗೆ ಬರ್ದಲ್ಲ ನಿನ್ನ ಬಾಯಾಗ ಜಿಟ್ಟಿ.
ನಮ್ಮ ಅವ್ವನ್ ನಾ ಕೇಳಕತ್ತಿ, ನೀನ್ ಕೇಳಕತ್ತಿ.
ಅಲ್ಲ ನಿನ್ನ ಬಾಯಾಗ ಜಿಟ್ಟಿ.
ನಮ್ಮ ಅವ್ವನ್ ಕೇಳಕತ್ತಿ.
ನಿನ್ನಂತಾರಿದ್ರ ಉದ್ಧಾರ ಆಗೋದು. ಹಿರಿಯರಂತೆ ಕಿರಿಯರಂತೆ ನಮ್ಮ ಹೆಡ್ ಖರ್ಚು ಮಾತಾಡ್ತೀರಿ.
ಯವ್ವ, ನೀ ರೊಕ್ಕ ಕೊಡುವ ನೀ.
ಇಲ್ಲ
ಕೊಡ್ತಾರ ಅವ್ ರೊಕ್ಕ ನಿನಗ. ಹೇಳೋರು ಕೇಳೋರು ಯಾರಿಲ್ಲ. ನಾನೊಂದ್ ಸಮಾಧಾನ ಮುದುಕಿ ನೋಡಿದಿ, ಅದಕ್ ಮಾಡ್ತೇನೆ ನಾಟಕ.
ನೀ ಕೊಡ್ತೀಯಲ್ವ ರೊಕ್ಕ ಈಗ?
ಇಲ್ಲ ಯಪ್ಪ, ನನ್ ಬಲ್ಲಿ ಇಲ್ಲ. ಅದಕ್ಕ ನೋಡು, ಯಾರನ್ನ ಕೇಳ್ತೀನತ್ತ.
ಹೊಡ್ಯಾರ್ಗತೆ ಎಟ್ ಬೆದರ್ತಾನ ನೋಡು.
ಈ ಮಂದ್ಯಾಗ ನನಗ ಆಸೆ ಮಾಡ್ತೀಯ, ಈಗ ರೊಕ್ಕ ಕೊಡ್ಲಾರೆ ಆ ಮುದುಕಿ ಮಾತ್ ಕೇಳಿ.
ಇಲ್ಲ, ಯಾರನ್ನ ಕೇಳ್ಕೊಡ್ತೀನಿ ತಮ್ಮ.
ಆಯ್ತಾ, ಹಿಂಗ ಮಾಡಿ ಮನಿ ಬಾ, ಆಯ್ತು ನಿಂದ ಮನಿಗೆ ಬಾ ನೀ.
ಅಯ್ಯ,
ಹೋಗ ಪಡ್ಸಂತ ಹೋಗು ಮನಿಗ್ ಬಾತ್. ಏನ್ ಮಾಡ್ತಿ ಆಕಿಗೆ? ಏನ್ ಮಾಡ್ತೀನಿ ಮನಿಗ್ ಬಾತ್ ಹೇಳ್ತೀನಿ? ಇಂತ ಮಗ ನೋಡಿ ಹೆಂಗದಾನ, ಹೊಡಿಬೇಕು ಮನ್ಯಾಗ ಇವ್ನು ಉಳ್ಸಾಡಿ.
ಕೇಳ್ಕೊಡ್ಬೇಕ ಯಾಕ? ಎಲ್ಲ ದುಡ ಮಾಡ್ಕೊಡ್ತೀನಿ, ಮನೆಗೆ ಹೋಗಿ ಬಿಡಂಗಿಲ್ಲ.
ನೀನು ಹಗರಿಲ್ ತಗೋ, ಮನಿಗ್ ಹೋಗಿ ಜೂಡ ಮಾಡಿ ಕೊಡ್ತಾ ಅತ್ತ. ಅದಕ್ಕ ಕಲ್ತಾನವ ಹಂಗ.
ಯಾರ ಕಡೆ ಇಸ್ ಕೊಡ್ತೀನಿ ಮತ್ ಬಿಡಂಗಿಲ್ಲ.
ಇಷ್ಟು ಕೊಟ್ಟಿದಿ. ಬಿಡಂಗಿಲ್ಲವ. ಏನ್ ಹೊಡಿತಾನ ನನ್ನ ಜನ್ಮ ತಗೋತಾನ.
ಅಯ್ಯವ್ವ, ಬೇಕಂದ್ರ ಬೇಕಾವಾಗ.
ಕಲ್ಸಿದ ಹಂಗ ಪದ್ಧತಿ ಬೇಕಾದ ಬೇಕಾ ಹೋಗತ್ತ ಕೊಟ್ಟಿದ್ದೆ, ಅದಕ್ ಮಾಡ್ತಾನವ.
ಅಯ್ಯ, ನಂದು ಕರ್ಮ ಐತಿವ ಅಕ್ಕ ಹಿಂಗಾಗಿ.
ಹೆಚ್ಚಿನ ಕರ್ಮಲ್ಲ ನೀ ಕಲ್ಸಿದ್ದದು. ನೋಡ ಬಾಳವ, ನಿನ್ ಮಗ ಹೆಂಗ್ ಮಾತಾಡುವ. ನನಗ ಬುದ್ಧಿ ಹೇಳಕ್ ಹೋದ್ರ ಗುದ್ದಾಡಂಬ ಅಂತಾರ.
ಹೌದಕ್ಕ, ದೊಡ್ಡ ಆಗ್ಯಾನಕ್ಕಿ.
ಯವ್ವ,
ಏನಪ್ಪ ನಿಂದೇನು?
ಮೊಬೈಲ್ ರಿಚಾರ್ಜ್ ಖಾಲಿ ಆಗ್ಯದ, ರಿಚಾರ್ಜ್ ಮಾಡಿಸ್ತೀನಿ, ರೊಕ್ಕ ಕೊಡು. 300 ರೂಪಾಯಿ ಕೊಡು.
300? ಯಾಕ ಯಪ್ಪ?
ಮತ್ತೆ ಈಗ ಇದು ಆಗ್ಯದ, ತುಟ್ಟಿ ಆಗ್ಯದ ರಿಚಾರ್ಜ್.
ರಿಸರ್ವ್ ತುಟ್ಟಾಗ್ಯದ?
ಅವ್ 240 ಹಾಕ್ತಿದ್ನಲ್ಲ,
ಮತ್ತೆ 240 ಹಾಕ್ತಿವಿ.
300 ರೂಪಾಯಿ ಆಗೈತಿ ಈಗ.
ಯಾಕ?
ಅವ ಮುಖೇಶ್ ಅಂಬಾನಿ ಅಂತಾರಲ್ಲ.
ಹಾ, ಇದೇನೋ ಹೊಸದ್ ಕೇಳಿ ಏನ್ ಮುಖಾಶ ಅಂಬಾನೆ?
ಅವ ಹೆಚ್ಚ ಮಾಡ್ಯಾನಿ ರಿಚಾರ್ಜ್.
ಯಾಕ ಅವ ಯಾಕ್ ಖರ್ಚು ಮಾಡ್ತಾನ?
ಮತ್ತ ಅವಂದು ಮಗನ್ ಲಗ್ನ ಮಾಡಿದ್ನಲ್ಲ ಮಾನ್ ಕಂಡಪಟ್ಟೆ ಖರ್ಚು ಮಾಡಿ.
ಅಯ್ಯ, ಅವ್ನ್ ಲಗ್ನ ಮಾಡ್ದಕ್ಕ ನಮ್ ರಿಚಾರ್ಜ್ ಏನ್ ಸಂಬಂಧ?
ಮತ್ ಈಗ ಅದೆಲ್ಲ ಇಟ್ಟು ಖರ್ಚು ಮಾಡ್ಬಿಟ್ಟಾನ. ಮತ್ ಈಗ ರೊಕ್ಕ ಬೇಕಲ್ಲ, ಅದಕ್ ನಮ್ಮಂತರ ಬಲ್ಲಿ ಲೂಟಿ ಹೊಡ್ಯಾಕತ್ತಾನವ.
ಅಯ್ಯ, ಅವ ರಿಚಾರ್ಜ್ ಮಾಡ್ತಾನ ಏನೇ ಮೊಬೈಲ್ಗಳು?
ಅವ ಮತ್ತ ಕಂಪನಿ ಇವು.
ಅವಂದ ಕಂಪ್ನಿ?
ಮತ್ ದೊಡ್ಡ ಸಾವ್ಕಾರ ಅದ ನೋಡಿ ಏನವ. ಮಾನ್ಯ ಮಗನ್ ಲಗ್ನಕ್ ಮಾಡಿದಾಗ ಎಲ್ಲಾ ಹೀರೋ ಹೀರೋಯಿನ್ ಎಲ್ಲಾರು ಬಂದಿದ್ರು ಅವ್ರ ಬಲ್ಲಿ.
ಹಾ.
ಬಂದ್ ಮತ್ತ ಒಂದು ಹುಡುಗಿ ಕರ್ಸಿದ್ರ ಡ್ಯಾನ್ಸರ್ನ.
ಹಾ.
ಆಕಿ ಒಬ್ಬಾಕಿ ಒಂದಿನ ಒಂದ್ ರಾತ್ರಿ ಡ್ಯಾನ್ಸಿಗೆ 74 ಕೋಟಿ ಕೊಟ್ಟಾನ ರೊಕ್ಕ ಆಕಿಗೆ.
ಹಾ. ಅಯ್ಯೋ, 74 ಕೋಟಿ? ಬರೇ ಡ್ಯಾನ್ಸ್ ಮಾಡಿ ರಿಕಾರ್ಡ್ ಆಡಾಕ?
ಒಂದಿನ ಡ್ಯಾನ್ಸ್ ಮಾಡಿ ಹಾಡಾಡಿ ಹೋಗಾಕ.
ಏ, ಅವನ ಹುಚ್ಚದನ ಆಟೆ, ಅವಂಗೇನ್ ಬಂದಿ ತಾಟ್ ರೊಕ್ಕ ಬಿಡ್ಯಾಕ?
ಹಂಗಾಗೈತ್ ನೋಡು. ಅದ್ರ ಸಂಬಂಧಾಗಿ ಮತ್ತೆಲ್ಲ ಕೈ ಖಾಲಿ ಆಗ್ಯದನ. ಈಗ ನಮ್ಮಂತರ ಬಲ್ಲಿ ಲೂಟಿ ಹೊಡ್ಯಾಕತ್ಬಿಟ್ಟ. ಒಮ್ಮೆ 50 ರೂಪಾಯಿ ಏರ್ಸ್ಬಿಟ್ಟಾನ.
ಅಯ್ಯೋ, ಅದ್ರ ಹುಡ್ದಾರ ಹೊರಿಲಿ. ನಮ್ಮಂತ ಬಡ್ರ ಏನ ದುಡ್ಕೊಂಡ್ ತಿಂತೀವಿ. ಹೊತ್ತಂಟ್ರ ಕುರ್ಪಿ ತಗೊಂಡ್ ಹೋಗುದು ನೆಲಿ ಇಲ್ಲ ನಮ್ಗ. ಕುರ್ಪಿ ತಗೊಂಡ್ ಹೋಗಿ ಹೊಲ್ದಾಗ ಜಂತನ 100 ರೂಪಾಯಿ 150 ರೂಪಾಯಿ ಕೆತ್ತಿ ಬರ್ತೀವಿ. ಹೊಲ್ದಾಗ ಹೋಗಿ ಕೆತ್ತಿ ಬಂದ್ರ 200 ರೂಪಾಯಿ ಕೊಡ್ತಾರ, 300 ರೂಪಾಯಿ ತಗೊಳಕತ್ತೀವಿ ನಾ ಇದಕ್ಕ.
300 ರೂಪಾಯಿ ಮಾಡ್ಯಾನ ನೋಡಿ ಈಗ.
ಇದ್ರ ಮ್ಯಾಲಿ ಸೆಟ್ಟಿ ಅವನ್ ಬತ್ತ ಅವ್ನ ಹೆಣ ಚಂದ ಮಾಡ್ಲಿ.
ಮತ್ತೆ ಈ ಧಾರಾವಾಹಿ ಹೆಂಗ್ ನೋಡ್ತೀರ ನೋಡ್, ಅದನ್ನು 100 ರೂಪಾಯಿ ಹೆಚ್ಚಾಗ್ಯದ ಈಗ.
ಅಯ್ಯ, ಮತ್ ನಮ್ ಮೊಬೈಲ್ದಾಗ ಕರೆನ್ಸಿ ಆಗ್ಯಾವ ಈಗ ಇದಕ್ಕ ಆ ಟಿವಿಯಾಗ.
ಹಾಗೆ ಮತ್ತೆ ಈಗ ಅಟ್ ಹಾಕ್ಸಬೇಕು ರೊಕ್ಕ.
ಅದಕ್ಕೂನು ಹೆಚ್ಚು ಮಾಡ್ಯಾನ ಏನವ?
ಮೊದಲು 250 ಹಾಕ್ತಿದ್ದಿಲ್ಲ, 350 ಆಗ್ಯದ ಅದು.
ಹಣಿ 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 ಬಡ್ಕೊಂಡ್ ಬತ್ತಪ್ಪ. ಇನ್ನೇನ ಎಲ್ಲ ದುಡ್ಕೊಂಡ್ ಬಂದಿದ್ದೆಲ್ಲ ನಾವ್ ಮನ್ಯಾಗ ಮಂದಿ ದುಡಿದ್ರ ಮನ್ಯಾಗ ನಾಲ್ಕು ಐದು ಮೊಬೈಲ್ ಅದ, ಎಲ್ಲ ದುಡಿದ್ರಕ್ಕಲ್ಲ ಬರೀ ಅದಕ್ಕ ಬಡಿನೇನ ಅವ್ನ ಹೆಣಕ್ಕ ಬಿಡಿನೇನ್ ನಾವು?
ಹಂಗೆ ಯಾಕ ನೋಡಿ, ಏನು ಮಾಡಾಕ್ ಬರ್ಲಿ ಈಗ. ಮತ್ತ ಅದು ಮೊಬೈಲ್ ದಾಗ ನಟ್ ಇರ್ಲಿಕ್ಕಂದ್ರ ನಮಗ ಸಮಾಧಾನ ಇರುದಿಲ್ಲ ದಿವ್ಸ.
ಬ್ಯಾಡ ಬಿಡಪ್ಪ, ಒಂದ್ ಹೊಸ ಮೊಬೈಲ್ ಆ ಕಡೆ ಮೂಲ್ಯಾಗ ಹೋಗ್ಬಿಡು. ಒಂದ ಮೊಬೈಲ್ ಚಾಲು ಮಾಡ ನಿಂದು, ನಮ್ಮ ಯಾವ ಬೇಡ ಯಾರು ಮನ್ಯಾಗ.
ಏ ನೀನು ಹೇಳ್ಬೇಡವ ನೀ.
ನೀ ಏ ಬೇಡ, ನಿನ್ ಹೇಳ್ತಿ ಬೇಡ, ನಮ್ಮ ಬೇಡ, ಯಾರು ಬೇಡ. ಒಂದ ಮೊಬೈಲ್ ಕರೆಕ್ಟ್ ಹಾಕೊಂಡ್ರಿ ಆ ಟಿವಿನ ಬಂದ್ ಮಾಡಿ ಹೋಗ್ಬಿಡು. ಎಲ್ಲಿ ಹಂಗ 300 ರೂಪಾಯಿ ಹೇಳ ಚಂದ ಮಾಡೋಣ ಇದನ್ನ ತಂದಿಟ್ಟಿ.
ನಮಗ್ ಮಾತ್ರ ಬೇಕವ. ನಾವು ಮೊಬೈಲ್ ಇರ್ಲಿಕ್ಕಂದ್ರ ನಮ್ಗ ನಡ್ಯಂಗಿಲ್ಲ.
ನಿನ್ಗ ತಲೆಗಿಲ್ ಕಟ್ತೇನ ಅವ್ನ್ಗತ್ತೇನೆ?
ನಮಗ್ ಮೊಬೈಲ್ ಇರ್ಲಿಕ್ ನಡ್ಯಂಗಿಲ್ಲ.
ಅಲ್ಲ, ಪರ್ಸೆಂಟ್ ಮಾರೋ ಆ ಟ್ರಕ್ ಏನ ಮಾಡ್ಯಾನಂದಿ ಅವ್ನ ಹೆಣ ಹಸುರ್ ಸದಾ ಬರುದಿಲ್ಲ ನನಗ.
ನಾವೆಲ್ಲ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀವಿ, ಅವ್ ನಮಗ್ ಬೇಕು ರಿಚಾರ್ಜ್. ನೀವೇನ್ರ ಮಾಡ್ರ ಅದ್ರ ಟಿವಿ ಹಾಕ್ಸ್ಲಿಕ್ ಬಿಡ್ರಿ.
ನಮಗ್ ನೀಗುದಿಲ್ಲಪ್ಪ, ಪಾಟು ಟ್ರಕ್ ಬಡಿದ್ ನೀಗುದಿಲ್ಲ ನಮಗ.
ನನಗ್ ಮಾತ್ರ ಬೇಕು ನೋಡು.
ಯಾಕ ಈಗ ಈಕಿನ ಮಗ ಬಂದ್ ಏನ ಹಾರಾಡ ಹೋದ, ಅವನ್ ಬಲ್ ಚಟ ಕಲ್ತೆ ನೀವು?
ಏನ್ ಚಟಾಕತ್ತೆ ಮತ್ ಬೇಕು ನಾನು ರೊಕ್ಕ ಬೇಕು, ರಿಚಾರ್ಜ್ ಮಾಡ್ಸತ್ ನಾ.
ಹಾ, ಕೊಡಂಗಿಲ್ಲ, ಏನ್ ಮಾಡ?
ಒಳ್ಳೆ ತೆಲಿತನ ಮಾಡ ಹೇಳ್ತೀನಿ.
ನಾಳೆಗ್ ಹೋಗ್ ದಗದಕ್ಕ.
ದಗದಕ್ ಹೋಗತ್.
ದಗದಕ್ ಹೋಗು, ಸೀದಾ ರೊಕ್ಕ ತಂದ್ ನನ್ ಕೈಯಲ್ಲಿ ಲೆಕ್ಕ ಕೊಡು. ಹಾ, ಅದ್ರಾಗ ಅಟ್ಟ ಕೊಡ್ತೀನಿ.
ಕೊಡ್ತಾರ.
ಒಂದ್ ಜರ ಫೋನ ಮಾತಾಡಕ ಅಟ್ಟ ಹೋಗಾಕ ಇವ್ ನೋಡಾಕ ಏನ ಮಾಡಾಕ ಕೊಡಂಗಿಲ್ಲ ನಾನು. ಫೇಸ್ಬುಕ್ ಪಾಸ್ಬುಕ್ ಅಂತಾರ, ಕೊಡುದಿಲ್ಲ ನಾವು ರೊಕ್ಕ. ಇದನ್ನ ತಂದಿಟ್ಟಿ ದಿನಕ್ 300 ರೂಪಾಯಿ ಬಡದ್ರೆ ಏನು ಹೊಟ್ಟಿಗೆ ಹೇಳ್ತೀನ ನಾವು?
ಏನ್ ಮಾಡಕ್ ಬಂದಂಗ ಹೋಗಬೇಕು.
ಹಾ, ಬಂದಂಗ ಏನ್ ಹೋಗ್ತಾರ? ಆಗೇನ್ ಬಂದ ಹೊತ್ತ ಪಿಡಗ ಅವಾಗ 70 80 ಸಾವಿರ 80 ಕೋಟಿ ಅತ್ತ, 70 80 ಕೋಟಿ ರೊಕ್ಕ ಕೊಟ್ಟು ಡ್ಯಾನ್ಸ್ ಮಾಡ್ದ. ನಮ್ಮಂತ ಬಡಬಾಗ್ರಿಗೆ ಇನ್ನೊಂದ್ 50 ರೂಪಾಯಿ ಕಮ್ಮಿ ಮಾಡಿದ್ರ ಬದುಕ್ತೀವಿ.
ಮಗನ್ ಲಗ್ನಕ್ಕ 5,000 ಕೋಟಿ ಖರ್ಚು ಮಾಡ್ಯಾನವ.
ಹಾ,
5,000 ಕೋಟಿ.
5,000 ಕೋಟಿ ಅವಾಗೇನ್ ಬಂದದಂತ ಬಸ್ ಬರ್ಲಿ ಬೀಳೋದು.
ಹಾ. ಏ ಮತ್ತ ದೊಡ್ಡ ಅವದಾನ, ರೊಕ್ಕದ ಅವದಾನವ, ಮತ್ತ ದರ್ಬಾರ್ ಮಾಡ್ಯಾನ ಎಲ್ಲ ಹೀರೋ ಹೀರೋಯಿನ್.
ಎದ್ರ ದೊಡ್ಡ ಆದ್ರ ನ್ಯಾಲಿ ಸಟಿಲಿ ಪಾಪ ಪಗಾರ ಇಲ್ಲತ್ತ ಅಂತ ಮುದುಕರು ಕೂತಾವ್ ಮನ್ಯಾಗ. ಇಂತ ಮುದುಕರಿಗೆ ಇನ್ನೊಂದ್ ದಿವ್ಸ ರೊಕ್ಕ 1,000 ಬರ್ದು 2,000-2,000 ಪಗಾರ ಮಾಡಿದ್ರ ಖುಷಿ ಅಕ್ಕ. ದೇಶ ತಂಬ ಮುದುಕರು ಇಂತಾವು ಮನ್ಯಾಗ ಕೂತ್ ಮುದುಕರು ಅಂತದಕ್ ರೊಕ್ಕ ಬಡ್ದ ಅದಕ್ಕೇನ್ ಬಂದದ ನ್ಯಾಲಿ ಸಟಿಲಿ ಬಕ್ ಬರ್ಲಿ ಬಡಿಲಿ.
ಕಡ್ಡಾಪಟ್ಟಿ ಖರ್ಚು ಮಾಡ್ಬಿಟ್ಟಾನ ಈಗ. ಮತ್ತ ರೊಕ್ಕ ಇಲ್ಲ, ಲೂಟಿ ಹೊಡ್ಯಾಕತ್ ಬಿಟ್ಟಾನ ಎಲ್ಲಾರ ಬಲ್ಲಿ.
ಬೇಸಾತಾಳಪ್ಪ, ನಾಳೆ ಕೊಡ್ತೀನಿ ರೊಕ್ಕ. ಇಲ್ಲಿ ನನ್ ಬಲ್ಲಿ ಚಿಲ್ಲಾರ ಇಲ್ಲ ಅವು.
ನನಗ್ ಬೇಕವ ಈಗ, ನೀನು ಹೇಳಕ್ ಹೋಗ್ಬೇಡ.
ಇಲ್ಲ ಅಂದೆ, ನಾಳೆ ಕೊಡ್ತೀನಿ.
ಬಾಳ ಇದು ಇದು ಬಾ ನೀನು.
ಹಾ, ನೀವ್ ಹಂಗ ಬೇಡ, ಹಂಗ ಕೈಯಲ್ಲಿ ಹಿಡ್ಕೊಂಡ್ ನಿಂತ ಬಿಡ್ಬೇಕು ನಿಮಗ. ಹಿಡಿಯಪ್ಪ ಅಂತ ಹೇಳಿ.
ಅದೇ.
ಹಾ, ಕೊಟ್ರೆ ಬೇಸ್ ನಮ್ಮ ಮೌನ.
ಮತ್ತೆ 250 ಕೊಡ್ತಿದ್ದಿಲ್ಲ, ಈಗ 50 ರೂಪಾಯಿ ಕೊಡಕ್ ಹೆಂಗ್ ಮಾಡ್ತಿದ್ದಿಲ್ಲ?
ಮತ್ತ 50 ರೂಪಾಯಿ ಯಾಕೆ ಹಾಕೊಡ್ಬೇಕು ನಾವು?
ಮತ್ತ ಅವ್ರ ರೀಚಾರ್ಜ್ ಹೆಚ್ಚ ಮಾಡ್ಯಾರ, ಏನ್ ಮಾಡ್ಲ ಈಗ?
ಮಾಡ್ಯಾರ ದಗದಿಲ್ಲ ಅದಕ್ಕ ಪಡ್ಸಂಡನ್ ಹಾಟ್ಯಾಗ ನಮ್ಮಂತ ಬಡ್ರ ದೋಟ್ ತಿಂದು ಅದಕ್ಕ ಅಟ್ಟ ಸಾವ್ಕಾರ ಆಗ್ಯಾನವ. ಹಾ, ಇಲ್ಲ ನಿನಗ ತಲಿ ಕಟ್ಟ ಇದಿರ್ಲಿ ನಿಮ್ಮಂತಾರ.
ಆಗ್ಯಾನ.
ಹುಚ್ಚನೆ ಹುಚ್ಚನೆ ಮಾಡ್ದಂಗ ಅಕ್ಕ. ಒಂದ್ ಜರ ರೊಕ್ಕ ಇರ್ಲಿಕ್ಕ ಮೊಬೈಲ್ದವ್ರ ರೊಕ್ಕ ಖಾಲಿ ಆದವ ಅಂದ್ರ ನೋಡ್ದ ಬಾಳ. ನಿನ್ನ ಮಗ ಹಂಗ ಹಾರಾಡೋದ, ನನ್ನ ಮಗ ಬಂದ್ ಈಗ ಏನ ಯಾವನ 50 ರೂಪಾಯಿ ಏರ್ತಾನಂತ. ಅಲ್ಲ, ಒಂದ್ 5 10 ಏರ್ತಾರ, ಒಮ್ಮೆ 50 ರೂಪಾಯಿ ಏರ್ತಾನಂತ 300 ರೂಪಾಯಿ ಕೊಡತ್ ಬಂದ ನನ್ನ ಮಗ.
ಹೌದು ಯಾಕ ಹಂಗ ಮಾಡ್ತಾವ ಹುಡುಗರು.
ಏನ ಅವ್ವ?
ಏ ಅವ ಏನಿಲ್ಲ ಬಾರ, ಏನ ಮೊಬೈಲ ಏನ ಟಿವಿ ಕರೆನ್ಸಿ ಅಂತ ಹಾಕ್ತಾರತ್ತಲ್ಲ, ಅವ್ಕರ್ ನಾ ಒಮ್ಮೆ 50 ರೂಪಾಯಿ ಏರ್ತಾನಂತ ಯಾವನ ಅವನ ಹೆಸರು ಬರೋಂದ್ ಏನ ಅಂದ ನನ್ನ ಮಗ ಇನೇಗ.
ನನಗೂ 2000 ತಿಂಗಳ 2000 ಬರ್ತದ ಅಲ್ಲಿ ಅವ. ಈಗ 2 ತಿಂಗಳ ಆತ ಬರವಲು.
ಬಂದಾಗ ಇಲ್ಲ.
ಹಾ.
ಅಯ್ಯ, ಅವು ಬಂದ ಅದು ನಮ್ಮ ಬಂದಿಲ್ಲಿನ ಏನ್ ಹಾಕ್ತಾರ ಯವ್ವ. ದಿನ ಒಬ್ಬೊಬ್ರು ಕಾನೂನ್ ಅಂತ ಹೇಳಿ ಯಾರ್ಯಾರು ಅವ ಆರ್ಸ್ ಬಂದಾನ, ಇವ ಆರ್ಸ್ ಬಂದಾನ, ಅವ ಮಾಡ್ತಾರ ಅಂತಾರ ಇಲ್ಲ.
ಹಾ.
ನಮ್ಗ್ ಯಾವ ಆರ್ಸ್ ಬಂದ್ ನಮ್ಗ್ ಗೊತ್ತಿರುದಿಲ್ಲ. ಬರ್ತಾವ ರೊಕ್ಕ ಬರ್ತಾವ ರೊಕ್ಕ ಅಂತಾರ ನೋಡು. ಈಗ ಎದಕ್ ಬಂದ್ ಮಾಡ್ಯಾನ ಗೊತ್ತಿಲ್ಲ. ಈಗ ಮೋದಿ ಆರ್ಸ್ ಬಂದಾನ ಅಂದಾರಿಲ್ಲ, ಅಂದಾರಿಲ್ಲ ಮೋದಿ ಆರ್ಸ್ ಬಂದಾನ ಅಂತ ಅಂದಾರ.
ಅಂದ.
ಇವ ಏನೇ ಅದಕ್ಕ ಬಂದ್ ಮಾಡ್ಯಾನ ಅಂತ ಗೊತ್ತಿಲ್ಲ, ಎದಕ್ ಬಂದ್ ಮಾಡ್ಯಾನ ಗೊತ್ತಿಲ್ಲ. ನಮ್ಮ 3 ತಿಂಗಳಾತ್ ರೊಕ್ಕನೇ ಬಂದಿಲ್ಲ.
ಅದಕ್ಕ ನಿಮ್ಮವರ ಬಂದ ನಾ ಕೇಳ್ಬೇಕಂತ ಬಂದ್ ನಾನು.
ಇಲ್ಲ ಇಲ್ಲ, ಏನು ಬಂದೇ ಇಲ್ಲ ನೋಡ. ಎಲ್ಲ ಹೋಗಿ ಏನ ಇವತ್ತು ಮುಂಜಾನೆ ನಡಿ ಅಪ್ಪ ರೊಕ್ಕ ಬಂದಾನ, 3 ತಿಂಗಳಾತ, ಒಂದ್ 6,000 ಬರ್ತಾ ಬಾರ ಅಪ್ಪ ಅಂದೆ ನನ್ ಮಗ್ಗ. ಬಲೆ ಕಿರ್ಕಿರಿ ಅವ ನಿಮ್ಮದು, ರೊಕ್ಕ ಕೊಡ್ತೀರ ಅದ್ರಾಗ 1,000 ಅಂದ. ಯಪ್ಪ ಒಂದ್ ಗಾಡಿಗೆ ಒಂದು ಎಣ್ಣಿಗೆ ಹಾಕ್ತೀನಿ ಬಾ, ಒಂದ್ 200 ಕೊಡ್ತೀನಿ ಅಂದೆ. ನಡಿವ ಅಂತಂದ. ಕರ್ಕೊಂಡ್ ಹೋದ, ಹೋಗಿ ಚೆಕ್ ಮಾಡ್ತೀವಿ, ಏನ್ 1 ರೂಪಾಯಿನೂ ಬಂದಿಲ್ಲ.
ನಾನು ಹಂಗಾಗಿ ಯಾವ ಅದಕ್ಕ ನಿಮ್ಮವರ ಬಂದ ನಾ ಕೇಳ್ಬೇಕಂತ.
ಹಾ, ಇಲ್ಲವ, ನಾ ಈಗ 3 ಸರಿ ಆತ್ ಅಡ್ಡಾಡಕತ್ತಿ, ರೊಕ್ಕ ಜಮಾ ಆಗಿಲ್ಲ, ಬಂದಿಲ್ಲ. ಹಾಕ್ತಾನ ಬಿಡ್ತಾನ ಗೊತ್ತಿಲ್ಲ, ಹಾಕಿದ್ರ ಬರ್ತದ, ಹಾಕಂಗ್ ಕಾಣಂಗಿಲ್ಲ.
ಏನ್ ಮಾಡ್ತಾರ ನಾವ್?
ನೀನು ಬಂದ ಬಾ.
ಏನ್ ನೋಡಿ ಅನಕ ನಾ ಚೆಕ್ ಮಾಡ್ಸಕ ಹೋಗಿದ.
ಅಯ್ಯ, ನಾ 3 ಸರಿ ಹೋಗಿ ಬಂದೆ, ರೊಕ್ಕನೇ ಜಮಾ ಆಗಿಲ್ಲ. ಬರ್ತಾವ ಅನ್ನೋದ್ ಗೊತ್ತಿಲ್ಲ, ಬಿಡ್ತಾವ ಅನ್ನೋದ್ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾ. ಹಾಕ್ತಾನ ಬಿಡ್ತಾನ ಗೊತ್ತಿಲ್ಲ.
ಅದೇ ಏಟ್ ಆಸರಾಗದ ನಮ್ಮ ಮುದುಕರಿಗೆ ದವಾಖಾನೆ.
ಮುದುಕರಿಗೆ ಆಸರಾಗಿದ್ದಿಲ್ಲ. ಈ ಯಾವನ ಏಟ 80 ಕೋಟಿ ಏನ್ ಏಟ ಕೋಟಿ ಬರೇ ಒಂದ್ ದಿನ ಡ್ಯಾನ್ಸ್ ಮಾಡಿ ಹೋಗಾಕ ಕೊಟ್ಟನಂತ ಡ್ಯಾನ್ಸ್ ಮಾಡೋರ್ಗಿ.
ಆಗಿದ್ದವ.
ಆ ಯಾನ ಅಂದ್ರ ಆ ಮಗನ್ ನಗ್ಣಕ್ಕ. ಮತ್ ನಿಮ್ಮಂತ ಮುದುಕರಿಗೆ 1,000 ಏಟ ಬರ್ತದಿಲ್ಲ ಪಗಾರ ನಿಮಗ?
ಬರ್ತದ.
ಮತ್ ಆ ಪಗಾರಕ್ಕನ ಇನ್ನೊಂದ್ 1,000 ರೂಪಾಯಿ ಹಾಕಿದ್ರ ಎಲ್ಲಾ ದೇಶ ತುಂಬಾ ಮುದುಕರು ಖುಷಿ ಪಡ್ತಾರಿಲ್ಲ?
ಕೊಡ್ತಾರ.
ಆ ಖುಷಿ ಪಡ್ತೀರಿಲ್ಲ ನೀವು?
ನೋಡ ಎರಡ್ ಸಾವ್ಕಾರ ಇದ್ದಾನ.
ಅಟ್ ದೊಡ್ಡ ಸಾವ್ಕಾರ ಅದಾನಂತ ಆ ರೊಕ್ಕ ಅಟ್ ಖರ್ಚು ಮಾಡಿದ ಎಟ್ಟ 500 5,000 ಕೋಟಿ ಖರ್ಚು ಮಾಡಂತ ಮಗನ್ ನಗ್ಗಣಕ. ಇಂತ ಅದನ್ನ ಮಾಡದ ಬಡಬಗ್ರಿಗೆ 1,000 ರೂಪಾಯಿ ಪಗಾರದಾಗ ಹೆಚ್ಚು ಮಾಡಿದ್ನಂದ್ರ 60 ವರ್ಷ ಆಗ್ಯಾವಿಲ್ಲ ಅವ್ರಿಗೆ ಅದೇ 1,000 ರೂಪಾಯಿ ಹೆಚ್ಚು ಪಗಾರ ಮಾಡಿದ್ನಂದ್ರ ಇಡೀ ದೇಶನ ಕೊಟ್ಟು ಖುಷಿ ಪಡ್ತಿದ್ರು ಮುದುಕರು.
ಎಲ್ಲಾರ.
ಅಂತದ್ ಬಿಟ್ಟು ಬರೇ ಒಂದ್ ಈಟ ಒಂದ್ 10-15 ನಿಮಿಷ ಒಂದ್ ರಾತ್ರಿ ಡ್ಯಾನ್ಸ್ ಮಾಡಿ ನಗ್ಗಣಕ್ ಡ್ಯಾನ್ಸ್ ಮಾಡಕ್ ಬಂದಕ್ಕಿಗ ಅಟ್ ರೊಕ್ಕ ಬಿಡದಂತ 80-70 ಕೋಟಿ.
ನೋಡು.
ಎಲ್ಲಾಗ ಹಣಿ ಹಣಿ ಕರ್ಮ ತೊಳಕ್ ನಾವ್ ಎಂತ 70 ಕೋಟಿ ಒಂದ್ 70,000 ಕಣ್ಣಾರೆ ನಾವು 70,000 ನೋಡಂಗಿಲ್ಲ ಅವಕ್ ರೊಕ್ಕನ. ಅಂತ ಸಾವ್ಕಾರ ಇದ್ದಿರ್ಬೇಕವ. ಮತ್ ಈಗ ಅವನೇ ಈಗ ಮತ್ ಮೊಬೈಲ್ ರೀಚಾರ್ಜ್ ಮಾಡೋ ಕಂಪ್ನಿ ಅವನು ಅದ ಅಂತ ಒಮ್ಮೆ 50 ರೂಪಾಯಿ ಏರ್ಸ್ಬಿಟ್ಟಾನಂತ ಈ ತಿಂಗಳದಾಗ.
ಯವ್ವ. ಅಂದ್ರ ಅಟ್ ರೊಕ್ಕ ಮಾಡ್ತಾನ.
ಮತ್ತ ನಮ್ಮಂತ ಬಡ್ರ ಸಾಯ್ತೀವಿಲ್ಲವ.
ದೇಶದೆಲ್ಲ ಮಾಡ್ತಾನ ದೇಶ.
ಒಬ್ರ ಹೊಲಕ್ಕ ಶಿವ ಶಿವ ಪರಮಾತ್ಮ ತೀರ್ಥ ಬಿಸಿಲಾಗ ನೆಳ್ಳಾಗ ಬಿಸಿಲ ನೆಳ ಅನ್ನಂಗಿಲ್ಲ ಕಷ್ಟಪಟ್ಟು ಸದಿ ತೆಗದ್ರ 200 ರೂಪಾಯಿ ಕೊಡ್ತಾರ. ಈ ಒಮ್ಮೆ 50 ರೂಪಾಯಿ ಏರ್ಸಿ 300 ರೂಪಾಯಿ ಮಾಡ್ಯಾನಂತ. ನಮ್ಮಂತ ಬಡ್ರ ಕೋತಾವ.
ನೋಡಿ ಅವ್ವ, ನಮ್ಮಂತ ಮುದುಕರಿಗೆ ಕುಂಟ್ರಿಗೆ ಕುಂಟ್ರಿಗೆ ಇಟ್ರ ಸಹಾಯ ಮಾಡಿದ್ರ ಎಲ್ಲಾರು ಎಷ್ಟ್ ಆಶೀರ್ವಾದ ಮಾಡ್ತಾರ, ನೆನಸ್ಕೊಂಡ್ ಉಣ್ತಾರಲ್ಲ.
ಎಷ್ಟ್ ಖುಷಿ ಪಡ್ತಿದ್ರಿ.
ಎಷ್ಟ್ ಖುಷಿ ಪಡಿತಿದ್ರು. ಅವಾಗೇನು ಅಂತವ್ರಿಗೆ ಇದ್ ಮಾಡಿದ್ರು ನೋಡು, ಎಷ್ಟ್ ಇದ್ ಮಾಡ್ಯಾನ.
ಏನ್ ಮಾಡದವ ಅವ್ರು ಎಷ್ಟ ಸಾವ್ಕಾರತ್ ನೋಡ ಹಂಗ್ ಮಾಡ್ಯಾನ ಪಾಪ. ನಿಮ್ಮಂತವ್ರಿಗ ಮಾಡಿದ್ರ ಎಷ್ಟ್ ನೆನಸ್ತಿದ್ರು.
ನೆನಸ್ತಾರಲ್ಲ, ಯಾವ್ದಾರ ಆತದ ಅದನ್ನ ಇದ್ ಮಾಡ್ಕೊಂತ ಅದು ಪುಣ್ಯ ನೆನಸ್ತಾರ.
ಬಸ್ ಸ್ಟ್ಯಾಂಡ್ನ್ಯಾಗ ಕಾಲಿಲ್ದ ಅವ್ನ್ ಸಾರ್ ಕಾಲಿಲ್ದ ಮುಕುಳಿ ಜಗ್ತಿರ್ತಾವ, 1 ರೂಪಾಯಿಕ್ 2 ರೂಪಾಯಿಕ್ ಭಿಕ್ಷೆ ಬೇಡ್ತಿರ್ತಾರ.
ಹೇಳ್ತಿರ್ತಾರ,
ಅಂತರ್ಗಾರ ದಾನ ಮಾಡಿದ್ರ ನೆನಸ್ತಾರ.
ನೆನಸ್ತಾರ ಯವ್ವ. ಎಂತ ನೋಡಿ ಸಾವ್ಕಾರ ಇದ್ರ ಬಡ್ರ ಬಗ್ರಿಗೆ ಮಾಡಂಗಿಲ್ಲವ ಈಗ.
ಮಾಡಂಗಿಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ. ಏನ್ ಮಾಡೋದ್ ನೋಡಿ, 300 300 ರೂಪಾಯಿ ಅಂತ ನನಗಂತರ ತಲಿ ಕೆಟ್ಟ ಬಿಡ್ತು. ಹುಡುಗಂತರ ಈ ನಮ್ನಿ ಕಾಡಾಕತ್ತಾನ ನನಗ.
ಏನ್ ಹಚ್ಚಿಗ?
ಏನಿಲ್ಲ ಯವ್ವ, ಯಾರ ಮೋನಿ ಕೈ ಅನ ಅಂದ್ರ ಅವನ ಹೆಸರ 300 ರೂಪಾಯಿ ಮಾಡ್ಯಾನಂತ ಒಮ್ಮೆ 50 ರೂಪಾಯಿ ಏರ್ಸ್ಬಿಟ್ಟಾನ.
ಎದ್ರದು?
ಅವು ಏನ ಮೊಬೈಲ್ ಮಾಡ್ತಾರ, ರೊಕ್ಕ ಹಾಕ್ತಾರಲ್ಲ ಮೊಬೈಲ್ ಸೀರೆ ರಿಚಾರ ಅವನ್ನ ಟಿವಿದು ಒಮ್ಮೆ ಎದ್ರು.
ಹಾ, ಮತ್ತೆ ಇವು ಬಂದಿಲ್ಲಲ್ಲ ಇದ್ರು. ಏನೋ ಮೋದಿ ಕಾರ್ಡ ಮೋದಿ ಕಾರ್ಡ ಅಂತಿದ್ರಲ್ಲ, 1 ಲಕ್ಷ ರೂಪಾಯಿ ಬಿಡ್ತಾನ ಅಂತಿದ್ರಲ್ಲ ಎಲೆಕ್ಷನ್ದಾಗ.
ಹ್ಮ್ ಹ್ಮ್ ಹ್ಮ್
ಮತ್ತ ಅವ್ಕರ್ ಮಾಡ್ಕೊಂಡ್ ಬಂದಿಟ್ಟು ಇನ್ನ ರೊಕ್ಕನೇ ಜಮಾ ಆಗಿಲ್ಲ.
ಯವ್ವ ಹುಚ್ಚದ್ ಮಾಡ್ಕೊಂಡ್ ಬಂದಾರ ಎಲ್ಲಾರು ಮೋದಿ ಕಾರ್ಡ್ ಮೋದಿ ಕಾರ್ಡ್ ಅಂತ ಹೇಳಿ.
ಹಾ,
ನಾ ಅಂತೂ ಮಾಡ್ಕೊಂಡ್ ಬಂದಿಲ್ಲವ ಯವ್ವ, ನೀವ್ ಚೆಕ್ ಮಾಡ್ತೀರನ ಹೋಗಿ?
ಅಯ್ಯ, ನಿನ್ನೆ ಹೋಗಿ ಬಂದೀನಿ.
ಮತ್ತ ಅವ ಏನ ಆರ್ಸಿ ಬಂದ್ರನು ಹಾಕ್ತಾನ, ಆರ್ಸಿ ಬರ್ಲಿಕ್ಕೂ 1 ಲಕ್ಷ ಎಲ್ಲಾರ ಅಕೌಂಟಿಗೆ ಜಮಾ ಮಾಡ್ತಾನ ಅಂತಿದ್ರಲ್ಲ ಯವ್ವ.
ಇನ್ನ ಎಲ್ಲಿ ಜಮಾನೆ ಇಲ್ಲ, ಎಲ್ಲಾ ಮಾಡ್ಸಂಬಂದಿಟ್ಟಿವಿ ನಾವು. ಏನ್
ಅಯ್ಯೋ ನನ್ ಕರ್ಮ, ನೀನು ನನ್ಗ ಹೇಳಕ್ ಬಂದೆ ಯಾವ?
ಮತ್ತೆ ಏನ್ ಮಾಡ್ಬೇಕು?
ನಾ ಅಂತ್ರು ಮೋದಿ ಕಾರ್ಡ ಮಾಡ್ಸಕ್ ಹೋಗಿಲ್ಲವ.
ಹ್ಮ್.
ಅವೇನ 12 ತರ ಅಲ್ಲಿಗ್ ಹೋಗ್ಬೇಕು ಇಲ್ಲಿಗ್ ಹೋಗ್ಬೇಕು ಎಲ್ಲ ಜಲಾಕ್ಷ ಅಂತ ಏನ ಅವ್ ಜಲಾಕ್ಷಿ ಮಾಡ್ಕೊಡ್ಬೇಕಂದ್ರು.
ಹೌದು, ಆನ್ಲೈನ್ ಹೋಗಿ ಹಾಕ್ಬೇಕು ಅಂತ ಅವನ್ನೆಲ್ಲ ಮಾಡಿ ಬಂದ್ವಿ, ಎಲ್ಲ ಬಂದಾವ್ ಬಂದ್ರು ಏನು ಇಲ್ಲ ರೊಕ್ಕ.
ಇಲ್ಲವ, ನಾ ಏನು ಮಾಡಾಕನು ಹೋಗಿಲ್ಲ, ಮೋದಿ ಕಾರ್ಡನ್ನು ಮಾಡಿಲ್ಲ, ನಂಗೆ ಗೊತ್ತೇ ಇಲ್ಲ. ಎಲ್ಲ ಇಡೀ ದೇಶದ ಮಂದಿನ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದ್ ಇಟ್ರ.
ಮತ್ತೆ ಏನ್ ಬರ್ತಾವ ಅನ್ಬೇಕ ಬಿಡ್ತಾವ ಅನ್ಬೇಕ, ಎಲೆಕ್ಷನ್ ಆಗಾಗ ಹಂಗ ಹೇಳ್ತಾರ.
ಅಯ್ಯೋ ನನಗರ ಏನ್ ಗೊತ್ತೇವ?
ಏನ್ ನಾನ್ ನಿನ್ ಹೋಗಿ ಬಂದೀನಿ.
ಹೋಗಿದ್ದೇನ್ ಬೇನಿ?
ಮಾಡಿಸ್ಬೇಕು, ಇಲ್ಲ ಕೊಡಂಗಿಲ್ಲ.
ಅದೊಂದ್ ಚಿಂತೆ ಹತ್ತ ನನಗ, ರೊಕ್ಕ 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 ಅಂದವ ಸಿಕ್ಕಿದಾರ ಹೋಗ್ಯಾನ ನನ್ ಮಗ.
ಈಗಿನ ದರೊಬ್ರು ಮೊಬೈಲ್ ರೊಕ್ಕನೇ ಬೇಡ್ತಾರ ಬಿಡಿ ಅವ್ರು.
ಅಲ್ಲ ತಂಗಿ, ಒಂದ್ 10 5 ಏರ್ಸ್ಬೇಕಿಲ್ಲ, ಒಮ್ಮೆ 50 ರೂಪಾಯಿ ಏರ್ಸಿದ್ರ ನಾವ್ ಏನ್
ಮತ್ತ ಅವ್ರ ಉದ್ದಾರ ಹೆಂಗ ಹಾಕಾರ? ನಮ್ಮಂತಾರ ಉದ್ದಾರ ಹಾಕಾರ ಅವ್ರು.
ಅಲ್ಲಿ ಶೆಟ್ಟಿಲಿ ಅದಕ್ಕೇನ್ ಬಂದಿತ್ ನೋಡ ಅವ, ನನಗ ಅದೇ ಹಳಾಗಿ ಬಿಟ್ಟದ. 50 ರೂಪಾಯಿ ಒಮ್ಮೆ 50 ರೂಪಾಯಿ ಏರ್ಸ್ಬಿಟ್ಟಾನಂತ.
ಅಲ್ಲ ಒಂದ್
ಅವ್ ಏನ್ ಕಮ್ಮಿ ಆಗ್ಯದಂತ 50 ರೂಪಾಯಿ ಏರ್ಸಿಲ್ಲ, ಅಟ್ ರೊಕ್ಕ ಖರ್ಚು ಮಾಡ್ಯಾನಂತ, 50 50 ಲಕ್ಷ ಖರ್ಚು,
ಅವ್ರಿಗೇನ್ರಿ, ನಮ್ಮಂತಾರ ತಿಂದಿರ್ತದ, ಅವ್ರ ದುನಿಯಾದ ಮಾಡ್ತಾರ.
5,000 ಕೋಟಿ ಅಂತ.
ಹೌದು, 5,000 ಏನೋ 10,000 ಕೋಟಿ ಯಾರು ಮಾಡ್ತಾರ.
ಒಂದೊಂದ್ ಮೊಬೈಲಿಂದ 50 ರೂಪಾಯಿ ಒಮ್ಮೆ ಏರ್ಸಿದ್ರ.
ಬರೇ ನೀ ಯಾವ್ದೋ ಒಂದ್ ರೇಷನ್ ಕಾರ್ಡ್ ಮಾಡಕ್ ಹೋಗು, ನೀನ್ ಒಂದ್ ದಿವ್ಸ ನೀನ್ ಒಂದ್ ಅರ್ಧ ರೊಕ್ಕ ಖಾಲಿ ಆಗಿರ್ತಾವ ಅವ್ರು ರೇಷನ್ ಕೊಡೋದ್ರಾಗ.